ಕಾಪಿ ಪುಡಿ ತಗೊಂಡಾಗ ಔಷಂಡು ಕಾಪಿ ಪುಡಿ ತಗೊಂಡಾಗ ಔಷಂಡಿದ್ಯಾ ಅಂತ ಏನ್ ಜಗಳ, ಆ ಕಾಪಿ ಪುಡಿ ಇಸ್ಕೊಂಡ್ರು. ಅವೆಲ್ಲ ಬಾರಿ ಜಾ- ಜಾಸ್ತಿ.
ಈಗ ಹೆಣ್ಮಕ್ಳು ಅಷ್ಟೊಂದ್ ಜನ ಅವ್ರೆ ಬಿಗ್ ಬಾಸ್ ಅಲ್ಲಿ, ಅವ್ರದ್ದೇ ಅರ್ಚಾಟ ಕಿರ್ಚಾಟ ಶುರು ಆಗ್ಬಿಟ್ಟದಲ್ಲ, ಬೇಜಾರಾಗುತ್ತೆ ಇಲ್ವೋ ನೀವು ಹೆಣ್ಮಕ್ಳು?
ಆ. ಇಲ್ಲ ಇಲ್ಲ, ಯಾವ್ರ ಅಪ್ಪರ್ ಜನ ಏನಿಲ್ಲ, ಇಬ್ಬ ಒಬ್ಬೊಬ್ರು ಗಂಡಸ್ರು ಎಲ್ಲ ಅವ್ರೆ, ಒಬ್ಬೊಬ್ರು ಒಬ್ಬೊಬ್ರು ಜೋಡಿಗೆ ಅವ್ರೆ.
ಯಾರು ಗೆಲ್ಬೇಕು ನಿಮ್ ಪ್ರಕಾರ?
ಇವ್ ಯಾರ್ ಗೆಲ್ಬೇಕು ಅಂತೀರ, ಅದ್ರಲ್ಲಿ ಹಣ ಬರ ಗೆಲ್ಬೇಕು ಯಾರು ಅಂತ ನಾವ್ ಹೇಳಕ್ ಆಗಲ್ಲ ಅದ.
ಅಕ್ಕ, ಈಗ ಯಾರು ಜಾನ್ವಿ ಅಲ್ಲಿ ಯಾರು ಗಂಡಸ್ರೇ ಇಲ್ಲ, ಇಲ್ಲಿ ಸೊಂಟ ಮುರಿದೋಗೈತೆ ಅಂತ ಹೇಳಿದ್ರಲ್ಲ, ಏನ್ ಅನ್ನಿಸ್ತು?
ಹಾ. ಹಾ. ಏ ಇಲ್ಲ, ಅವೆಲ್ಲ ಸುಳ್ಳು. ಗಂಡಸ್ರು ಹೋದ್ರು, ಏನ್ ಗಂಡಸ್ರು ಹೆಂಗಸ್ರು ಎಲ್ಲ ಇದ್ರು. ಸೊಂಟ ಮುರ್ದೈತೆ ಅಂತ ಹೇಳೋ ಸುಳ್ಳು, ಅದು ಸುಳ್ಳೇನಲ್ಲ.
ಈಗ ಅಶ್ವಿನಿ ಗೌಡ ಬಗ್ಗೆ ಏನ್ ಅನ್ಸುತ್ತೆ ಅಕ್ಕ? ಅಶ್ವಿನಿ ಗೌಡ ಬಗ್ಗೆ?
Ashwini gowda ಬಗ್ಗೆ ಪರವಾಗಿಲ್ಲ, ಚೆನ್ನಾಗ್ ಇದ್ ಮಾಡ್ತಾರೆ. ಆದ್ರೆ ಎಡ್ಡು ಇದ್ ಮಾಡ್ತಾರಲ್ಲ ಒಯ್ಯ, ಅವ್ರು ಬಾರಿ ಚೆನ್ನಾಗ್ ಇದ್ ಮಾಡ್ತೈತೆ.
ಹಾ.
ಆದ್ರೂ ಒಂದೊಂದ್ಸರಿ ತಪ್ಸ್ಕೊಂಡ್ ಇದ್ ಮಾಡ್ತಾರೆ.
ಇದು ರಕ್ಷಿತ್.
ಸರ್.
ಆ, ನಿಮ್ಮ ಹೆಸರು ಯಾರು?
ನಮ್ಮ ಪ್ರಕಾಶ್ ಅಂತ.
ಯಾವ ಸರ್?
ನಮ್ದು ಹಾಸನ್.
ಸರ್, ಬೈಕ್ ಈ ಕಡೆ ನೋಡಿ ಸರ್, ಈ ಕಡೆ ಇದೆ.
ಹಾ ಹಾ.
ಆ, ಯಾವ ಸರ್ ನೀವು?
ಹಾಸನ್.
ಬಿಗ್ ಬಾಸ್ ಡೈಲಿ ನೋಡ್ತೀರಾ?
ಹಾ, ಡೈಲಿ ನೋಡ್ತೀವಿ.
ಯಾರು ಚೆನ್ನಾಗಿ ಆಡ್ತಿದ್ದಾರೆ?
ಚೆನ್ನಾಗಿ ಆಡ್ತಾರೆ ಗಿಲ್ಲಿ.
ಯಾರು ಚೆನ್ನಾಗಿ ಆಡ್ತಿಲ್ಲ?
ಚೆನ್ನಾಗಿ ಆಡ್ತಾ ಇಲ್ಲ ಅಂದ್ರೆ ರಾಶಿಕಾ.
ಯಾರು ಮನೆಗೆ ಹೋಗ್ಬೇಕು?
ಧ್ರುವಂತ್.
ಯಾಕೆ?
ಅವ್ನು ಸರಿಯಾಗಿ ಆಡ್ತಾ ಇಲ್ಲ, ಒಂದ್ ಸ್ವಲ್ಪ ಸರಿಯಾಗಿ ಮಾತಾಡ್ತೀವಿಲ್ಲ.
ನೀವು ಚೆನ್ನಾಗಿ ಮಾತಾಡ್ತೀರ ಕನ್ನಡನ?
ಮಾತಾಡ್ತಾರೆ, ಬಟ್ ಅವರು ಒಂಥರ ಎಳ್ದಲ್ಲ ನಾಗರಾಜ್ ಇದ್ದಂಗೆ, ಅಲ್ಲೂ ಇರ್ತಾರೆ ಇಲ್ಲೂ ಇರ್ತಾರೆ.
ಹಾ. ಹೇಳ್ತಾನೆ ನಾನು. ಹಾ.
ಹಾ, ಒಂಥರ ಒಂದ್ ಸ್ವಲ್ಪ ಸರಿಯಿಲ್ಲ ಪಾರ್ಟಿ ಅವರು.
ಯಾ- ಅಲ್ಲ, ಸೂಪರ್ ಆಗಿ ಒಳ್ಳೆ ಹೀರೋ ಇದ್ದಾಗಿದ್ದಾರೆ ಸಲ್ಮಾನ್ ಖಾನ್.
ಸಲ್ಮಾನ್ ಖಾನ್ ಇದ್ದಂಗೆ ಇದೆ ಅವ್ರು ಅಷ್ಟೇನೆ, ಮಾತು ಹಂಗೆ ಆಟ ಆಡ್ತಾರೆ, ನ್ಯಾಯ ರೀತಿ ಮಾತಾಡಲ್ಲ.
ಹಾ
ಹಾ, ಆ ಥರ ಇಲ್ಲ.
ಹಾ. ಈಗ ರಕ್ಷಿತಾ ಸ- ಹಾ.
ರಕ್ಷಿತನ ಪರವಾಗಿಲ್ಲ, ಬಟ್ ಎಲ್ಲ ಓಕೆ ಅಂದ್ರೆ ಗಿಲ್ಲಿ.
ಗಿಲ್ಲಿ.
ಹಾ,
ಯಾಕೆ ಎಲ್ಲೋದ್ರು ಗಿಲ್ಲಿ ಗಿಲ್ಲಿ ಅಂತಾರೆ ಸರ್?
ಗಿಲ್ಲಿ ಓಕೆ ನಮ್ಗೆ.
ಗಿಲ್ಲಿನ ಓಕೆ ನಿಮ್ಗೆ?
ಆ, ನಾವು ಎಲ್ಲೆಲ್ಲ ಹೋಗಿ ಬಂದಿರ್ತೀವಿ, ಒಂದ್ ಟೀಮ್ ಬಂದು ಕುತ್ಕೊಳ್ತೀವಿ ಒಂದ್ ಅರ್ಧ ಗಂಟೆ, ನಮ್ಗೆ ಮನ್ಸ್ಕೊಂದ್ ಸ್ವಲ್ಪ ಖುಷಿ ಮಾಡ್ತಾನೆ, ಅದೇ ಓಕೆ.
ಹಾ ಹಾ ಹಾ. ಹಾ.
ಹಾ ಹಾ, ಬೇಕು ಬೇಕು ಬೇಕು.
ಅಂದ್ರೆ ಒಂದು ಒಂದು ಮನರಂಜನೆ ಬೇಕು, ಅವನಿಂದ ಮನರಂಜನೆ ಸಿಗ್ತಾ ಇದೆ ಬಿಗ್ ಬಾಸ್ ಈ ಬಾರಿ.
ಹೌದೌದು ಹೌದು ಹೌದೌದು.
ಅಕಸ್ಮಾತ್ ನೋಡ ಗಿಲ್ಲಿನ ಒಂದೆರಡು ಒಂದು ವಾರ ಗಿಲ್ಲಿನ ಮನೆಯಿಂದ ಹೊರಗಡೆ ಇಟ್ಬಿಟ್ಟು ಇದ್ರೆ ಗಿ- ಗಿಲ್ಲಿ ನೀವು ಬಿಗ್ ಬಾಸ್ ನೋಡ್ತೀರಾ?
ನೋಡಲ್ಲ.
ಯಾಕೆ ನೋಡಲ್ಲ?
ಆ, ಒಂದಿಂದಲೇ ಆಟ ಅದಿರೋದು ಬಿಗ್ ಬಾಸ್.
ಅಂದ್ರೆ ಹನ್ನೆರಡನೇ ಸೀಸನ್ ಗಿಲ್ಲಿ ಇರೋದ್ರಿಂದ ನೋಡ್ತಾ ಇರೋದು
ಗಿಲ್ಲಿ ಆ, ಗಿಲ್ಲಿ ಇರೋದಿಲ್ಲ ಆಟ, ಇಲ್ಲ ಅಂದ್ರೆ ಇಲ್ವೇ ಇಲ್ಲ.
ಜನ ಎಲ್ಲ ಕಡೆ ಹಿಂಗೆ ಹೇಳ್ತಿದ್ದಾರೆ.
ಹೌದಾ?
ಅಂದ್ರೆ ಗಿಲ್ಲಿ ಇದ್ರೆ ನೋಡ್ತೀವಿ, ಗಿಲ್ಲಿ ಕಾಮಿಡಿ ಬೇಕು ಅಂತ ಎಲ್ಲರೂ ಹೇಳ್ತಾರೆ ಹೊರಗಡೆ.
ಹೌದೌದು ಹೌದೌದು.
ಆದ್ರೆ ಅವ್ನ್ ಒಳಗಡೆ ಇರೋರು ಗಿಲ್ಲಿ ಜಾಸ್ತಿ ಓವರ್ ಮಾಡ್ತೀಯಾ, ಬರೀ ಕಾಮಿಡಿ ಮಾಡ್ತೀಯ ಎಲ್ಲ ಅಂತಾರೆ.
ಹಾ,
ಅದು ಸರಿನಾ ತಪ್ಪು?
ಇಲ್ಲ, ಎಲ್ಲದಕ್ಕೂ ಜಾಸ್ತಿ ಕಾಮಿಡಿ ಮಾಡಬಾರ್ದು, ಬಟ್ ಆಟನ ಆಡ್ಬೇಕು.
ಹ್ಮ್. ಹ್ಮ್.
ಬಟ್ ಅವನು ಓಕೆ, ಬಟ್ ಕಾಮಿಡಿ ಮಾಡ್ತಾನೆ, ನಮ್ಗೇನೋ ಓಕೆ.
ಈಗ ಗಿಲ್ಲಿಗೆ ನೀವು ವೋಟ್ ಮಾಡ್ತಾ ಇದ್ದೀರಾ?
ಅವ್ರಿಗೆ ವೋಟ್ ಮಾಡ್ತಾ ಇದ್ದಾನೆ ಅವನು. ಹಾ, ವೋಟ್ ಮಾಡ್ತಾ ಇದ್ದಾನೆ.
ಏ ಸೂಪರ್. ವೋಟ್ ಮಾಡೋದು ಗೊತ್ತಾ ನಿಮ್ಗೆ? ಏ ಸೂಪರ್ ಸರ್, ಒಳ್ಳೇದು. ವೋಟ್ ಮಾಡೋದು ಅಕಸ್ಮಾತ್ ಒಂದ್ ಒಂದು ಉದಾಹರಣೆ ಹೇಳು ಸರ್ ಇದೆಲ್ಲ.
ಹಾ ಹಾ ಹಾ,
ಈಗ ಗಿಲ್ಲಿಗೆ ವೋಟ್ ಹಾಕ್ಬೇಕು, ಒಂದೊಂದ್ ಸಾವಿರ ರೂಪಾಯಿ ಒಂದು ವೋಟ್ ಆಗುತ್ತೆ ಅಂದ್ರೆ ಹಾಕ್ತೀರಾ ವೋಟು?
ಓ, ಪಕ್ಕ ಹಾಕ್ತೀವಿ.
ಏನ್ ಸರ್ ನಿಮ್ಮ ಅಣ್ಣ ಅಲ್ಲ ತಮ್ಮಲ್ಲ ಮಗ ಅಲ್ಲ, ಅಷ್ಟೊಂದು ಪ್ರೀತಿ ನಿಮ್ಗೆ?
ಏನೋ ಅಂತ ಏನಕ್ಕಂದ್ರೆ ಪ್ರೀತಿ ನನಗೆ, ಪ್ರೀತಿ.
ಪ್ರೀತಿ.
ಬಡವ್ರ ಹುಡುಗ, ಬಡವ್ರ ಹುಡುಗ ಮುಂದೆ ಬರ್ಲಿ, ಚೆನ್ನಾಗಿರ್ಲಿ.
ಹಾ, ರೈತರ ಮಗ.
ಇನ್ ಬೇರೆ ಎಲ್ಲ ಒಂದ್ ಸ್ವಲ್ಪ ಎಲ್ಲ ಇದು ಬಂದಿದ್ದಾರೆ, ಅನುಕೂಲ ಇದೆ, ಎಲ್ಲ ಬಂದವ್ರೆ.
ಹಾ, ಅನುಕೂಲವಾಗಿರೋರು.
ಹಾ, ಅದರಿಂದ
ಅದಕ್ಕೋಸ್ಕರ ಒಂದ್ ಸಾವಿರ ರೂಪಾಯಿ ಆದ್ರೂ ಕೂಡ ವೋಟ್ ಹಾಕ್ತೀರಿ.
ಹಾಕ್ತಿವಿ ಹಾಕ್ತಿವಿ.
ಅಂದ್ರೆ ಗಿಲ್ಲಿ ನಿಮ್ಗೆ ತುಂಬಾ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ನೋಡ್ತಾ ಇದ್ದೀರಿ.
ಹಾ ಹಾ ಹಾ, ಹೌದೌದು ಹೌದು.
ಗಿಲ್ಲಿನೇ ಗೆಲ್ಬೇಕು.
ಗಿಲ್ಲಿನೇ ಗೆಲ್ಬೇಕು.
ಗಿಲ್ಲಿ ಗೆದ್ರೆ ಅವ್ನಿಗೆ ಎಷ್ಟು ದುಡ್ಡು ಬರುತ್ತೆ ಗೊತ್ತಾ ನಿಮ್ಗೆ?
ಬರುತ್ತೆ, ಐವತ್ತು ಲಕ್ಷ ಬರುತ್ತೆ.
ಐವತ್ತು ಲಕ್ಷ.
ಹಾ.
ಐವತ್ತು ಲಕ್ಷ ಬಂದ್ರೆ ನಿಮ್ಗೆ ಖುಷಿ.
ಖುಷಿನೇ.
ಅಂದ್ರೆ ನೋಡಿ, ಮನುಷ್ಯತ್ವ ಅಂದ್ರೆ ಇದೆ ಅನ್ಸುತ್ತೆ ನೋಡಿ.
ಹೌದೌದು ಹೌದು.
ಯಾರೋ ಒಬ್ಬನ ಪ್ರತಿಭೆ ಇರೋನ್ಗೆ ಅರ್ಸ್ಬೇಕು.
ಹೌದು.
ಆದ್ರೆ ಅಂತವನ್ಗೆ ಒಳ ಮನೆಯಲ್ಲಿರೋ ಎಲ್ಲರೂ ಕೂಡ ಟಾರ್ಗೆಟ್ ಮಾಡಿ ತುಂಬಾ ಟಾರ್ಚರ್ ಕೊಡ್ತಿದ್ದಾರೆ.
ಹಾ ಹಾ. ಹಾ ಹಾ.
ಆಮೇಲೆ ಒಂದೊಂದ್ಸರಿ ತುಂಬಾ ಅವ್ನ ಕಳಪೆ ಕೂಡ ಮಾಡ್ಬಿಟ್ಟಿದ್ರು. ಅವಾಗ ನಿಮ್ಗೆ ಬೇಜಾರಾಗ್ತಿತ್ತಾ?
ಹಾ. ಹಾ, ಕಳಪೆ ಮಾಡಿ ಜೈಲ್ಗೆ ಹಾಕಿದ್ರಲ್ಲ, ಅವಾಗ ಸ್ವಲ್ಪ ಬೇಜಾರಾಯ್ತು.
ನೀವು ಓಟ್ ಹಾಕಿದ್ರೆ ಹೇಗೆ ಆಗ್ತದೆ ನಿಮ್ಗೆ?
ಏನ್ ಮಾಡಕ್ಕಾಗಲ್ಲ, ಕಳಪೆ ಅಂತ ಎಲ್ಲ ಕೊಡ್ತಾರಲ್ಲ ಅಲ್ಲಿ, ಆ, ಕೊಡ್ತಾರೆ, ಏನ್ ಮಾಡಕ್ಕಾಗಲ್ಲ.
ನೀವು ಡೈಲಿ ನೋಡ್ತೀರಿ?
ಹಾ, ಡೈಲಿ ನೋಡ್ತೀವಿ.
ನೀವು ಒಬ್ಬರೇ ನೋಡ್ತೀರಾ, ಮತ್ತೆ ಯಾರು ನೋಡ್ತೀರಾ?
ನಾವು ನಮ್ಮ ಮಿಸಸ್ ಎಲ್ಲ ನೋಡ್ತೀವಿ.
ಎಲ್ಲ ನೋಡ್ತೀರಿ.
ಎಲ್ಲ ನೋಡ್ತೀವಿ.
ಅಂದ್ರೆ ಆ ಗಿಲ್ಲಿ.
ಮಮತಾ ಅಂತ.
ಮಮತಾ, ಒಳ್ಳೆ ಹೆಸರು, ಚೆನ್ನಾಗಿದೆ ಮೇಡಮ್. ಯಾವ್ರವ್ರು ಮೇಡಮ್?
ನಾವು ಜಡಿಯ ಮೈಸಂದ್ರ.
ಓ, ನಮ್ ಜಕೇಸೂರವ್ರವ್ರು.
ಹೌದು.
ಜಕೇಸೂರವರಾಗಿದೆ. ನೀವು ಕಲಾವಿದ್ರಿಗೆ ಸಪೋರ್ಟ್ ಮಾಡ್ಬೇಕು ಮೇಡಮ್. ನೀವು ಬಿಗ್ ಬಾಸ್ ನೋಡ್ ಏ, ಈಗ ಮಾಡ್ತೀರಾ ನೋಡೋಣ.
ಮಾಡೋಣ ಸರ್, ಖಂಡಿತ.
ಬಿಗ್ ಬಾಸ್ ನೋಡ್ತೀರಾ?
ಹ್ಮ್ ಹಾ, ನೋಡ್ತೀವಿ ಸರ್.
ತುಂಬಾ ಚೆನ್ನಾಗಿ ಆಡ್ತಿರೋರು ಯಾರು ನಿಮ್ ಪ್ರಕಾರ?
ನನ್ಗನ್ಸಂಗೆ ಗಿಲ್ಲಿ ಅನ್ಕೊಂತೀನಿ.
ಗಿಲ್ಲಿ ಚೆನ್ನಾಗಿ ಆಡ್ದಿರೋರು ಯಾರು?
ಹ್ಮ್. ಹ್ಮ್.
ತುಂಬಾ ಲೆಕ್ಕ ಮಾಡಿ.
Ashwini Gowda.
ಯಾಕೆ ಅವ್ರು ಚೆನ್ನಾಗಿ ಆಡ್ತಾರೆ, ಅಷ್ಟೊಂದು ಚೆನ್ನಾಗಿ ಆಡ್ತಿದ್ದಾರೆ, ಅವ್ರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ.
ಬಟ್ ಗೊತ್ತಿಲ್ಲ, ಬಟ್ ಏನೋ ಆ, ಅಷ್ಟಿಷ್ಟ ಆಗಿಲ್ಲ ಅಷ್ಟೇ.
ಹ್ಮ್ ಹ್ಮ್ ಅಷ್ಟು ಇಷ್ಟ ಆಗಿಲ್ಲ.
ಹ್ಮ್.
ಆ, ಇದು ಮೇಡಮ್, ಈಗ ಹೆಣ್ಮಕ್ಳೆಲ್ಲ ಜಾಸ್ತಿ ಓವರ್ ಮಾಡ್ತಾರೆ, ಹರ್ಚಾಡ್ತಾರೆ, ಚೀರಾಡ್ತಾರೆ. ಇದು ಸರಿ ಅನ್ಸುತ್ತಾ, ಸರಿ ಅನ್ನೋದು ಏನ್ ಅನ್ಸುತ್ತೆ ನಿಮ್ಗೆ?
ಬಟ್ ಅದು ಅವ್ರವ್ರ ಪರ್ಸ್ಪೆಕ್ಟಿವ್ಸ್, ಬಟ್ ಗೊತ್ತಿಲ್ಲ ಅದ್ ಹೇಗೆ ಅಂತ.
ಹ್ಮ್ ಹ್ಮ್ ಅಲ್ಲ, ಪರ್ಸ್ಪೆಕ್ಟಿವ್ ಅಂತಂದ್ರೆ ಸುದೀಪ್ ಸರ್ ಹೇಳಿದ್ರೆ ನಿಮ್ಗೆ ಚೀರಾಡೋರು ಹರ್ಚಾಡೋರು ಜನ ಟಿವಿ ಆಫ್ ಮಾಡ್ಬಿಟ್ಟು ಕುತ್ಕೋತಾರೆ, ಸ್ವಲ್ಪ ಮಾನವಗಿರಿ ಅಂತಲೇ ಹೇಳಿದಾರೆ ಅವರು. ಅದ್ ಹೇಳಿದ್ರು ಕೂಡ ಇವರು ಹರ್ಚಾಡೋದು ಕಿರ್ಚಾಡೋದು ನೋಡುವಂತ ನಿಮ್ಗಳಿಗೆ ಇಷ್ಟ ಆಗುತ್ತಾ?
ಅದು ಟೈಮ್ಸ್ ಇಷ್ಟ ಆಗಲ್ಲ, ಗೊತ್ತಿಲ್ಲ.
ಹ್ಮ್ ಇಷ್ಟ ಆಗಲ್ಲ.
ಅ- ಅದ್ರ ಬಗ್ಗೆ ಒಪಿನಿಯನ್ ಹೇಳಕ್ ಗೊತ್ತಾಗ್ತಾ ಇಲ್ಲ.
ರಾತ್ರಿ ನೋಡಿದ್ರ? ರಾತ್ರಿ
ಈಗ ಆ, ಏನು ನಿನ್ನೆ ಜಾನ್ವಿ ಅವರು ಹುಡುಗಿರು ಎಲ್ಲಾನ ಸ್ಟ್ರಾಂಗ್ ಇದಾರೆ, kichchasudeep ಅವ್ರು ಒಂದ್ ಮಾತ್ ಕೇಳಿದ್ರು, ಓಕೆ ಗಂಡ್ ಮಕ್ಳಿಗಿಂತ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ. ಅದಕ್ ಜಾನ್ವಿ ಅವರು ಹೌದು ಸರ್, ಇಲ್ಲಿ ಯಾರು ಗಂಡಸ್ರೇ ಇಲ್ಲ, ಗಿಲ್ಲಿಗೆ ಸೊಂಟ ಬಿದ್ದೋಗೈತೆ ಅಂತ ಎಲ್ಲ ಹೇಳ್ತಾ ಇದ್ರು. ನಿಮ್ಗೆ ಏನ್ ಅನ್ಸುತ್ ನೀವು ಒಂದ್ ಹೆಣ್ಣಾಗಿ?
ಎಲ್ಲ ಹೇಳ್ಬೋದಾ?
ಅವ್ರ ಹಂಗೆಲ್ಲ ಹೇಳ್ಬೋದಾ, ಹಂಗೆಲ್ಲ ಹೇಳ್ಬಾರ್ದಾ?
ನೋಡ್ದ ನಿನ್ನೆ ಎಪಿಸೋಡ್?
ಓಕೆ, ಬೇರೆ ಕೇಳಿ.
ನಾನು ನೋಡಿಲ್ಲ ಅದು ನಿನ್ನೆ ಎಪಿಸೋಡ್.
ಹೌದಾ? ಓಕೆ ಅಕ್ಕ, ಈಗ Ashwini gowda ಯಾವಾಗ್ಲೂ ಗಿಲ್ಲಿ ಮೇಲೆ ಎರಗ್ತಾ ಇರ್ತಾರಲ್ಲ, ಏನ್ ಅನಿಸ್ತದೆ ನಿಮ್ಗೆ?
ಬಟ್ ನನಗದು ಸರಿ ಅಂತ ಅನ್ಸಿಲ್ಲ.
ಹಾ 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 ಯಾಕೆ ಸರಿ ಅನಿಸ್ತಾ ಇಲ್ಲ? ನಾನು ಆಟ ಆಡ್ತಾ ಇದ್ದೀನಿ ಅಂತಾರ ಅವರು.
ನಾನ್ ರೆಗ್ಯುಲರ್ ಆಗಿ ನೋಡ್ತಾ ಇಲ್ಲ ಬಿಗ್ ಬಾಸ್.
ಅಯ್ಯೋ.
ಸರ್ ನಮ್ಮ ಹೆಸರು ಶಶಿಕಾಂತ್.
ಯಾವ್ರವ್ರು?
ಸರ್ ಬಿಜಾಪುರ.
ಸೂಪರ್. ಉತ್ತರ ಕರ್ನಾಟಕದ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಲ್ಲ ಸರ್.
ಬಿಗ್ ಬಾಸ್ ಯಾರು ಚೆನ್ನಾಗಿ ಆಡ್ತಿದ್ದಾರೆ?
ಸರ್ ರಕ್ಷಿತಾ ಮತ್ತೆ ಗಿಲ್ಲಿ.
ಮಾಳು ನಿಪನಾಳು
ಅವನು ಚಲೋ ಆಳಗತ್ತ ಸರ್.
ಬಿಟ್ಬಿಟ್ರಲ್ಲ ಉತ್ತರ ಕರ್ನಾಟಕದವ್ರನ್ನ.
ಇಲ್ಲ ಸರ್, ಅವನು ಮಾಡೋದು ಸರ್, ಅವನು ಚಲೋ ಆಳಗತ್ತಾರ ಸರ್ ಈಗ.
ಚೆನ್ನಾಗಿ ಆಡ್ತಾರೆ.
ಹಾ ಸರ್, ರಕ್ಷಿತಾ ರಕ್ಷಿತಾ ಚಲೋ ಆಳಗತ್ತಾರ ಸರ್.
ಅದರಲ್ಲಿ ಗಿಲ್ಲಿ ಚೆನ್ನಾಗಿ ಆಡ್ತಿದ್ದಾರೆ, ರಕ್ಷಿತಾ ಚೆನ್ನಾಗಿ ಆಡ್ತಿದ್ದಾರೆ. ನಿಮ್ ಪ್ರಕಾರ ಯಾರು ಗೆಲ್ಬೇಕು ಈ ಸಾರಿ?
ಸರ್ ನಮ್ಮ ಪ್ರಕಾರ ಈ ಸಲ ಸರ್ ರಕ್ಷಿತಾನೇ ಗೆಲ್ಬೇಕು ಸರ್.
ರಕ್ಷಿತಾ ಯಾಕೆ ಗೆಲ್ಬೇಕು?
ಸರ್ ಚಲೋ ಆಳಗತ್ತಾರ ಸರ್ ರಕ್ಷಿತಾ, ಇಷ್ಟು ಮಂದಿಗಿಂತ ರಕ್ಷಿತಾನೇ ಚೆನ್ನಾಗಿ ಆಳಗತ್ತಾರ.
ಏನಾಗಿದೆ? ಚೆನ್ನಾಗಿ ಆಡ್ತಿದ್ದಾರೆ.
ಹಾ ಸರ್, ಅವಮ್ಮ.
ಎಲ್ಲರೂ ಕೂಡ ಇವ್ರು ಅಶ್ವಿನಿ ಗೌಡ ಮತ್ತೆ ಅವ್ರ ಟೀಮ್ ಅವರೆಲ್ಲ ಅವ್ರಿಗೆ ಟಾರ್ಗೆಟ್ ಮಾಡ್ತಿದ್ದಾರೆ.
ಇಲ್ಲ ಇಲ್ಲ ಸರ್, ನಮಗೆ ಮಾತ್ರ ಸರ್, ನಾವು ನೋಡಿ ಪ್ರಕಾರ ರಕ್ಷಿತಾನೇ ಚಲೋ ಆಳಗತ್ತಾರ.
ಈಗ ಆ ಮಾಳು ನಿಪನಾಳು ಚೆನ್ನಾಗಿ ಆಡಿದ್ರು
ಹಾ ಸರ್.
ಹಾ, ಕಳಪೆ ಸರ್. ಹಾಕಿದಾರಲ್ಲ ಸರ್, ಕಸ್ಟಡಿಯಲ್ಲಿ ಹಾಕಿದಾರಲ್ಲ ಸರ್. ಮಾಡೋ ನಿಪ್ಪಣ ಅದು ಸರ್. ಹಂಗೇನೆ ಚಲೋ ಆಡಿದಾನೆ ಸರ್. ಮತ್ತೇನದು ಬಿಗ್ ಬಾಸ್ ಅಲ್ಲಿ ಏನೋ. ಹಾ, ರಕ್ಷಿತಾನೇ ಸರ್ ಚಲೋ ಆಡತ್ತೆ ಸರ್. ಹಾ ಸರ್. ಆ ಚ- ಅವಮಾನ ಮಾಡೋ ಸರ್, ಅವಳು ಅವಳೇ ಚೆನ್ನಾಗಿ ಸರ್. ಎಷ್ಟು ಅವಮಾನ ಆಗಿದೆ ಅಷ್ಟು ಚಲೋ ಆಡತ್ತ ಸರ್ ಆಕೆ.
ನಾವು ಯಾರ್ ಚೆನ್ನಾಗ್ ಆಡ್ತಾವ್ರೆ, ಯಾರ್ ಚೆನ್ನಾಗ್ ಆಡ್ತಾ ಇಲ್ಲ?
ನೋಡ್ತೀವಿ ಸರ್. ಗಿಲ್ಲಿ ಅವ್ರು ಚೆನ್ನಾಗ್ ಆಡ್ತಿದ್ದಾರೆ.
ಓಕೆ, ಗಿಲ್ಲಿ ಅವರೇ ಯಾಕೆ ಚೆನ್ನಾಗ್ ಆಡ್ತಾ ಇದಾರೆ?
ಹಳ್ಳಿ ಪ್ರತಿಮೆ ಅದು.
ಹಳ್ಳಿ ಪ್ರತಿಭೆ. ಹಾ ಹಾ
ಊರಲ್ಲಿ ಹೆಂಗಿರ್ತಾರೋ ಇಲ್ಲೂ ಹಂಗೆ ಇರ್ತಾರೆ ಅವರು.
ಹಾ ಈಗ ನೀವು ನೋಡಿದ್ರೆ ಹಿಂಗಂತ ಇದೀರಿ, ಗಿಲ್ಲಿನ ಮತ್ತೆ ಎಲ್ರು ಬೈತಾರಲ್ಲ, ಏನ್ ಮಾಡೋದು?
ಯಾರು ಬೈತಾರೆ ಸರ್?
ಅಶ್ವಿನಿ ಗೌಡ, ರಿಷಾ, ಧ್ರುವಂತು.
ಅವ್ರಿಗೆ ಅವ್ರೇನು ಹಳ್ಳಿಯವ್ರ ಸರ್?
ಹಾ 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 ಹಾ
ಸಿಟಿಲಿ ಬೆಳ್ದಿರೋರು ಅವರು. ಅವ್ರೇನ್ ಬೈ, ಅವ್ರಿಗೇನ್ ಗೊತ್ತು?
ಓಕೆ.
ಅವರು ನಾಟಕ ಮಾಡ್ತಾರೆ, ಬರ್ತಾರೆ.
ಹಾ ಹೌದು.
ಇವ್ ನಾಟಕ ಮಾಡ್ಕೊಂಡ್ ಬಂದಿಲ್ಲ, ಅವ್ನ್ ಏನಿದೆ ಕಲಾವಿದೆ ಅಂತ ತೋರಿಸ್ತಾವನೆ.
ಹಾ ಹಾ ಯಾವಾಗ್ಲೂ ಬರೀ ಕಾಮಿಡಿ ಮಾಡ್ತಾ ಇರ್ತಾನೆ, ಇರಿಟೇಟ್ ಆಗತ್ತೆ ಅಂತ.
ಅದು ಹುಟ್ಟಾಗಿಂದ ಅದೇ ಇರೋದು.
ಹಾ
ಹುಟ್ಟಾಗಿಂದ ಏನಾಯ್ತೋ ಅದೇ ಬಂದಿರೋದು.
ಓಕೆ, ಹುಟ್ಟದ್ ಬುದ್ಧಿ ಸುಟ್ರು ಹೋಗಲ್ಲ ಅಂತ.
ಹೌದು.
ಓಕೆ, ಈಗ ಗಿಲ್ಲಿ ಬಂದು ಆ ಏನು ಅಶ್ವಿನಿ ಗೌಡ ಮತ್ತೆ ರಿಷಾ, ಆ, ಜಾನ್ವಿ ಇವರೆಲ್ಲ ಟಾರ್ಗೆಟ್ ಮಾಡ್ಕೊಂಡಿದಾರಲ್ಲ, ಇವತ್ತು ಆ, ಗಿಲ್ಲಿ ಕ್ಯಾಪ್ಟನ್ ಆಗಿದ್ದಾನೆ, ಏನ್ ಅನಿಸ್ತಾ ಇದೆ?
ಗಿಲ್ಲಿ ಕ್ಯಾಪ್ಟನ್ ಆಗಿರೋ ಖುಷಿ.
ಖುಷಿ ಅಲ್ಲ, ಈಗ ಇವ್ರೆಲ್ಲನ ಇಷ್ಟೊಂದು ಟಾರ್ಚರ್ ಕೊಡ್ತಾರಲ್ಲ ಗಿಲ್ಲಿಗೆ, ಏನ್ ಮಾಡ್ತೀರಾ ನೀವೇನಾದ್ರು ಆ ಜಾಗದಲ್ಲಿ ಇದ್ರೆ?
ಟಾರ್ಚರ್ ಕೊಟ್ರೆ ಇವಾಗ ಏನ್ ಮಾಡಕ್ಕಾಗಲ್ಲ ಸರ್. ಇವಾಗ ಅದು ಗೇಮ್ ಆಡ್ತಾ ಇರ್ತಾರೆ ಅವ್ರು, ಒಬ್ರಿಗೊಬ್ರಿಗೆ ಮಾತಾಡ್ಕೊಂಡು ಗೇಮ್ ಪ್ಲಾನ್ ಮಾಡಿರ್ತಾರೆ.
ಹ್ಮ್ ಹ್ಮ್ ಒಬ್ರಿಗೊಬ್ರು ಮಾತಾಡ್ಕೊಂಡು ಗೇಮ್ ಪ್ಲಾನ್ ಮಾಡಿ.
ಗೇಮ್ ಪ್ಲಾನ್ ಮಾಡಿರ್ತಾರೆ, ಇವ್ರನ್ನ ಕಳ್ಸ್ಬೇಕು ಅಂತ ಅವ್ರು ಗೇಮ್ ಪ್ಲಾನ್ ಮಾಡಿರ್ತಾರೆ ಅಷ್ಟೇನೆ.
ಓಕೆ, ಅಂದ್ರೆ ಗಿಲ್ಲಿನ ಹೊರಗಡೆಗೆ ಹಾಕ್ಬೇಕು ಅಂತ.
ಹಾ, ಅವ್ರಿಗೂ ಅವನನ್ನ ಹೊರಗಡೆ ಹಾಕ್ಬಿಟ್ರೆ ಇವ್ರು ಸ್ವಲ್ಪ ಗೆಲ್ಲಕ್ ಸ್ವಲ್ಪ ಈಸಿ ಆಗುತ್ತಲ್ಲ ಅಷ್ಟೇ.
ಓಕೆ. ಹ್ಮ್ ಹ್ಮ್ ಅಲ್ಲ, ಈಗ ಬಡ್ ಏನೋ ಚಡ್ಡಿ ಬನಿ ಅಂತ ಒಂದು ಗಲಾಟೆ ಆಗಿತ್ತಲ್ಲ, ಏನ್ ಅನ್ಸ್ತದೆ ಅದು?
ಚಡ್ಡಿ ಬನ್ನಿ ನಾವು ಹೆಂಗಿರ್ತಾನ ಊರಲ್ಲಿ ಹೆಂಗಿರ್ತಾನೆ ಇಲ್ಲೂ ಹಂಗೆ ಅವನೇ.
ಹಾ ಹಾ
ರಿಯಾಲಿಟಿ ಶೋ ಅಂದ್ರೆ ಹೆಂಗಿರ್ತಾನೆ ಹಂಗೆ ಇರ್ಬೇಕು ಅಂತ ಕರ್ಸಿರೋದು.
ಓಕೆ, ಹಂಗೆ ಅವನೇ.
ಅವನ್ ಹಂಗೆ ಅವನೇ. ಹಾ,
ಮತ್ತೆ ಈಗ ಎಲ್ರು ಕೂಡ ಅವನ್ನೇ ಟಾರ್ಗೆಟ್ ಮಾಡೋದು ಯಾಕೆ? ಅವನ್ನ ಮತ್ತೆ ಪಾಪ raksitashetty ಅನ್ನೋ ಹುಡುಗಿನ.
ಇವಾಗ ಅವ್ರಿಬ್ರು ಚೆನ್ನಾಗ್ ಆಡ್ತಿರೋದಕ್ಕೆ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅವ್ರು ಚೆನ್ನಾಗ್ ಆಡ್ತಿಲ್ಲ, ಅವ್ರು ಟಾರ್ಗೆಟ್ ಮಾಡ್ತಾ ಇರ್ಲಿಲ್ಲ.
ಹ್ಮ್ ಈಗ ಹಾ ಸೊ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸುದೀಪ್ ಅವ್ರಿಗೆ ಮೊನ್ನೆ raksitashetty fans ಗಳೆಲ್ಲ ಆವಾಜ್ ಹಾಕ್ತಾ ಇದಾರೆ, ಓಕೆನಾ? ಇವ್ರದ್ದು ಏನೋ ಕರೆಕ್ಟ್ ಆಗಿ ಗೇಮ್ ಆಡಿಸ್ತಾ ಇಲ್ಲ ಇವ್ರು, ಬಡವ್ರ ಮಕ್ಳಿಗೆ ಬರೀ ಬೈತಾರೆ ಹಾಗೆ ಹೀಗೆ ಅಂತ.
ಅವ್ರಿಗೆ ಯಾರಿಗೂ ಬೈದಿಲ್ಲ, ಸುದೀಪ್ ಸರ್ ಯಾರಿಗೂ ಬೈದಿಲ್ಲ. ಅವ್ರ ಬೇರೆ ತಿಳ್ಕೊಂಡಿರ್ಬೋದು ಅಷ್ಟೇನೆ. ಅವ್ರ ಆಪೋಸಿಟ್ ತಿಳ್ಕೊಂಡಿರ್ತಾರೆ ಅಷ್ಟೇನೆ, ಆಗಿಲ್ದಿರೋ ತಿಳ್ಕೊಂತಾರೆ.
ಅಲ್ಲ ಈಗ ಹಾ ಅಶ್ವಿನಿ ಗೌಡಗೆ ಯಾರು raksitashetty ಏನೇನೋ ಅಂದಿರ್ತಾರೆ. ಅಶ್ವಿನಿ ಗೌಡ ಏನಂತ, ಇವಳು ಬರೀ ಗಂಡು ಹುಡುಗರ ಜೊತೆ ಓಡಾಡ್ತಾಳೆ, ಆ, ಕೈ ಕೈ ಹಿಡ್ಕೊಂಡು, ಅಲ್ಲ ಕೈ ಕೈ ಹಾ ಹಾ ಅಲ್ಲ ಓಕೆ, ಈಗ ಕೈ ಕೈ ಹಿಡ್ಕೊಂಡು ಓಡಾಡ್ತಾರೆ ಅಂತ ಎಲ್ಲ ಮಾತಾಡೋರಲ್ಲ.
ಹೌದು, ಅವ್ರು ಓಡಾಡ್ಲಿ ಬಿಡ್ಲಿ, ಅವ್ರ ಕೈಲಿ ಓಡಾಡಕ್ ಆಗಲ್ವಾ? ಅವ್ರು ಓಡಾಡ್ಲಿ, ಹೌದಲ್ವಾ? ಅವ್ರು ಓಡಾಡ್ಬೋತಾನೆ.
ಹಾ
ಹಾ, ಇವಾಗ ನೀವೊಬ್ರು ಗಂಡಸು ತಾನೆ, ನೀವೊಂದು ಗಂಡಸಾನೆ, ನೀವು ಒಂದು ಹುಡುಗಿ ಜೊತೆ ಓಡಾಡಿ.
ಅಲ್ಲಪ್ಪ, ನಾವು ಓಡಾಡೋದಲ್ಲ, ಈಗ ಅವಳು ಓಡಾಡ್ತಾಳೆ ಅಂತನಾ? ಇವಳು ಯಾರೋ Ashwini gowda ಯಾವಾಗ್ಲೂ ರೇಗಿಸ್ತಾ ಇರ್ತಾಳಲ್ಲ, ಕಿಚ್ಚ ಸುದೀಪ್ ಅವ್ರು ಇದಕ್ಕೆ ಯಾಕೆ ಧ್ವನಿ ಎತ್ತಿಲ್ಲ ಅಂತ ಕೇಳ್ತಾ ಇದಾರೆ ಜನಗಳು.
ಹೌದು ಸರ್. ಓಡಾಡ್ಲಿ ಸರ್. ಒಂದ್ ಹುಡುಗಿ ಅಂದ್ಮೇಲೆ ಹಂಗೆ ಯಾರು ರಾಶಿಕಾ, ಇವ್ರು ಯಾರೋ ಇನ್ನೊಬ್ರು ಬಂದಿರಲ್ಲ, ಯಾರು?
ರಿಷಾ.
ಅಲ್ಲ, ಸೂರಜ್ ಸೂರಜ್ ಜೊತೆಗಿದ್ರು.
ಸೂರಜ್
ಅವಾಗ ಯಾಕೆ ಮಾತಾಡ್ಲಿಲ್ಲ ಆ ಮಾತು?
ಹಾ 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 ಹಾ.
ಅವಾಗ ಮಾತಾಡ್ಬೇಕು ತಾನೆ? ಅವಾಗ ಯಾಕೆ ಮಾತಾಡ್ತಾರೆ?
ಅಲ್ಲ, ಅವ್ರ ಗ್ಯಾಂಗು ಅಂತ ಏನೋ ಸುಮ್ನಾಗಿರ್ಬೇಕು ಅನ್ಸುತ್ತೆ ಅಶ್ವಿನ್.
ಅದು ಒಂದು ಗ್ಯಾಮ್ ಪ್ಲೇನಿಂಗ್ ಅಷ್ಟೇನೆ.
ಹಾ ಹಾ.